ಆಚಾರ್ಯರ ಶಾಸ್ತ್ರ ಶ್ರವಣ ಮಾಡಿದರೆ ಏನು ಫಲ? ಪಂಡಿತಾಚಾರ್ಯರು ಸುಮಧ್ವ ವಿಜಯದಲ್ಲಿ ವರ್ಣನೆ ಮಾಡ್ತಾರೆ. ಮಹಾನಂದ ತೀರ್ಥಸ್ಯ ಯೇ ಭಾಷ್ಯ ಭಾವಂ ಮನೋವಾಗ್ಭಿರಾವರ್ತಯಂತೆ ಸ್ವಶಕ್ತ್ಯ ಸುರಾದ್ಯ ನರಾಂತ ಮುಕುಂದ ಪ್ರಸಾದಾತ್ ಇಮಂ ಮೋಕ್ಷಮೇತೆ ಭಜಂತೆ ಸದೇತಿ. ಯಾರು ತಮ್ಮ ಇಡೀ ಜೀವನದ ಉದ್ದಕ್ಕೂ ಜಗದ್ಗುರು ಮಧ್ವಾಚಾರ್ಯರ ಶಾಸ್ತ್ರದ ಶ್ರವಣವನ್ನು ಮಾಡಿರ್ತಾರೆ, ಅವರಿಗೆ ದೇವರನ್ನು ನೋಡುವ ಬಯಕೆ ಅವರಿಗೆ ಬರುತ್ತೆ. ಅದಕ್ಕೆ ಸಾಧನೆಯ ಮೊದಲ ಮೆಟ್ಟಿಲು ಯಾವುದು ಅಂದರೆ ಶ್ರವಣ. ಸಾಧನೆ ಅಂದ್ರೇನು? ದೇವರನ್ನು ನೋಡೋದೇ ಜೀವನದ ದೊಡ್ಡ ಸಾಧನೆ. ಜನ್ಮಲಾಭ ಪರಪುಂಸಾಂತ್ಯೇ ನಾರಾಯಣ ಸ್ಮೃತಿ. ದೇವರ ನೆನಪು ನಮಗೆ ಅಂತ್ಯಕಾಲದಲ್ಲಿ ಬಂದರೆ ಅದೇ ಜೀವನದ ಸಾಧನೆ. ಈ ಸಾಧನೆಗೆ ಮೊದಲ ಮೆಟ್ಟಿಲು ಯಾವುದು? ಶ್ರವಣ. ಅದನ್ನು ಅರ್ಜುನ 10 ಅಧ್ಯಾಯಗಳಲ್ಲಿ ಮಾಡಿದ್ದಾನೆ. ಆ ಭಗವಂತನ ಮಹಿಮೆ ಅತ್ಯಂತ ಅಪೂರ್ವವಾಗಿರ್ತಕ್ಕಂಥದ್ದು. ದೇವರ ಮಹಿಮೆ ಯಾರ ಬಾಯಲ್ಲಿ ಕೇಳ್ತಿದ್ರು ಇಷ್ಟು ಆನಂದ ಆಗತ್ತೆ ಅಂತಂದ ಮೇಲೆ ಸ್ವತಃ ಕೃಷ್ಣನೇ ಭಗವದ್ಗೀತೆ ಹೇಳ್ತಾ ಇದ್ದಾನೆ, ಸ್ವತಃ ಅರ್ಜುನ ಕೇಳ್ತಾ ಇದ್ದಾನೆ, ಇನ್ನೇನು ಪುಣ್ಯಾತ್ಮ ಇರಬೇಡ. ಸ್ವಯಂ ಭಗವಂತನ ಬಾಯಿಂದಲೇ ಆ ಭಗವಂತನ ವಿಭೂತಿ ರೂಪವನ್ನು ಶ್ರವಣ ಮಾಡಿದ ಶ್ರೇಷ್ಠ ಸಾಧನೆ ಮಾಡಿದ ವ್ಯಕ್ತಿ ಅರ್ಜುನ. ಅದಕ್ಕೆಂದೇ ಅವನಿಗೆ ಆ ಭಗವಂತನ ಜಗದ ತುಂಬೆಲ್ಲ ತುಂಬಿರುವ ರೂಪವನ್ನು ನೋಡುವ ಬಯಕೆ ಬಂದಿದೆ. ಅವನಿಗನ್ಸಿತ್ತು, ದೇವರು ಇಷ್ಟೆಲ್ಲ ಹೇಳುವ ಭಗವಂತ ಮನಸ್ಸು ಮಾಡಿದರೆ ಆ ರೂಪವನ್ನು ನನಗೆ ತೋರಿಸೋದು ಅವನಿಗೇನು ದೊಡ್ಡದಲ್ಲ, ಅವನೊಂದು ಮನಸ್ಸು ಮಾಡಬೇಕಷ್ಟೆ. ಅದಕ್ಕೆ ಹೇಳ್ತಾ ಇದ್ದಾನೆ ಭಗವಂತ, ನೀನು ನಿನಗೆ ಅನ್ನಿಸಿದರೆ, ನಾನು ನೋಡಬಹುದು ಅಂತ ಅನ್ನಿಸಿದ್ರೆ ಅಂತಹ ನಿನ್ನ ವಿಶ್ವರೂಪವನ್ನು ನನಗೆ ದರ್ಶನ ಮಾಡಿಸು ಅಂತ ಕೇಳ್ತಾ ಇದ್ದಾನೆ. ಕೇಳುವ ಮೊದಲು ಹೇಳ್ತಾನೆ, ನಿನ್ನ ಮಾತು ಕೇಳಿದ ಮೇಲೆ ನನ್ನ ಒಳಗಿರುವ ಅಜ್ಞಾನ, ನಾನು ಸ್ವತಂತ್ರ, ನಾನೇ ಕರ್ತೃ ಅನ್ನುವ ಎಲ್ಲ ಭಾವನೆಗಳು ನನಗೆ ಹೋಗಿದೆ, ಹೋಯ್ತು. ಆದರೆ ಎಲ್ಲ ಹೋಯ್ತು, ಒಂದು ಉಳ್ಕೊಂಡ್ಬಿಟ್ಟಿದೆ ಅಂದ. ಕೃಷ್ಣ ಅಂದ, ಇನ್ನೇನು ಉಳ್ಕೊಂಡಿದ್ಯೋ? ಅಲ್ಲ, ನೀ ಹೇಳಿದೆಯಲ್ಲ ಆ ರೂಪ ರಿಯಲ್ಲ, ರೀಲ ರಿಯಲ್ಲ, ಅದನ್ನು ನೋಡಬೇಕು ಅನ್ನೋದು ಉಳ್ಕೊಂಡ್ಬಿಟ್ಟಿದೆ. ಎಲ್ಲ ಕಡೆ ನಾ ಇದ್ದೀನಿ, ನಾ ಇದ್ದೀನಿ, ನಾ ಇದ್ದೀನಿ ಅಂತಿದೆಯಲ್ಲ, ಇದನ್ನು ನೋಡಬೇಕು ಅನ್ನುವ ಒಂದು ತವಕ ನನ್ನಲ್ಲಿ ಉಳಿದಿದೆ. ಆದರೆ ನಾನು ನೋಡಲಿಕ್ಕೆ ಯೋಗ್ಯನೋ ಅಯೋಗ್ಯನೋ ಇದು ನಿಶ್ಚಯ ಮಾಡುವವ ನಾನಲ್ಲ, ನೀನು. ನಂದೇನಿದ್ರೂ ಅಪ್ಲಿಕೇಶನ್ ಮಾತ್ರ. ನಿನ್ನ ನೋಡಬೇಕು ಅನ್ನುವ ಅಪ್ಲಿಕೇಶನ್ ನಾನು ಹಾಕಿದ್ದೇನೆ. ದರ್ಶನ ಕೊಡೋದು ಬಿಡೋದು ನಿನಗೆ ಬಿಟ್ಟದ್ದು. ನಾನು ನೋಡಲಿಕ್ಕೆ ಯೋಗ್ಯ ಅಂತ ಅನ್ನಿಸಿದರೆ ಭಗವಂತ ನನಗೆ ನಿನ್ನ ರೂಪವನ್ನು ತೋರಿಸು ಅಂತ ಕೇಳ್ತಾ ಇದ್ದಾನೆ. ನೋಡಿ, ದೇವರ ಮೊದಲ ಮಾತು ಶ್ರೀ ಭಗವಾನ್ ಉವಾಚ ಪಶ್ಯ ಮೇ ಪಾರ್ಥ ರೂಪಾಣಿ ಶತಶೋತ ಸಹಸ್ರಶಃ ನಾನಾ ವಿಧಾನಿ ದಿವ್ಯಾನಿ ನಾನಾ ವರ್ಣಾಕೃತೀನಿ ಚ. ಪಶ್ಯ, ನೋಡು ಅರ್ಜುನ. ನೋಡಿ ಎಷ್ಟು ಈಸಿ, ದೇವರ ಇಚ್ಛೆಗೆ ಬಂದರೆ ಇಷ್ಟು ಸುಲಭ. ಅವನಿಚ್ಛೆಗೆ ಬರಬೇಕು, ನಮ್ಮ ಇಚ್ಛೆಗೆ ಬಂದರೆ ಭಾಳ ಕಷ್ಟ. ಪಶ್ಯಮೇ ಪಾರ್ಥ ರೂಪಾಣಿ ಶತಶೋತ ಸಹಸ್ರಶಃ. ಕೃಷ್ಣ ಹೇಳ್ತಾ ಇದ್ದಾನೆ, ನೋಡು ನನ್ನ ರೂಪವನ್ನು ನೋಡು, ಶತಸಂಖ್ಯಾಕವಾದದ್ದು. ಶತಸಂಖ್ಯಾ ಅಂದರೆ ಕೌಂಟ್ಲೆಸ್ ಅದು. ಪರಮಾತ್ಮನೇ ಸತತಮೇಕರೂಪಿಣೇ ದಶರೂಪಿಣೇ ಶತಸಹಸ್ರರೂಪಿಣೇ ಅವಿಕಾರಿಣೇ ಸ್ಫುಟಮನಂತರೂಪಿಣೇ ಸುಖಚಿತ್ ಸಮಸ್ತತನವೇ ನಮೋ ನಮಃ. ನಾನಾ ವರ್ಣಗಳು, ನಾನಾ ಆಕಾರಗಳು, ಈ ಎಲ್ಲವೂ ಕೂಡ ಅಪ್ರಾಕೃತವಾದದ್ದು. ಪಶ್ಯಾದಿತ್ಯಾನ್ ವಸೂನ್ ರುದ್ರಾನ್ ಅಶ್ವಿನೌ ಮರುತಸ್ತಥಾ ಬಹೂನ್ಯ ದೃಷ್ಟಪೂರ್ವಾಣಿ ಪಶ್ಯಾಶ್ಚರ್ಯಾಣಿ ಭಾರತ. ಹೇ ಅರ್ಜುನ, ಬಹೂನಿ ಅದೃಷ್ಟಪೂರ್ವಾಣಿ, ನಿನ್ನ ಜನ್ಮದಲ್ಲಿ ಎಂದೂ ಎಂದೂ ಇಂಥ ರೂಪಗಳನ್ನು ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲವೂ ಕೂಡ ಅಪ್ರಾಕೃತವಾದದ್ದು. ಆದಿತ್ಯಾನ್ ವಸೂನ್ ರುದ್ರಾನ್, ಇದರ್ಥ ಏನು ಗೊತ್ತಾ? ಈ ವಿಶ್ವರೂಪದಲ್ಲಿ ಕಾಣುವ ಆದಿತ್ಯ, ರುದ್ರ, ಅಶ್ವಿನಿಗಳಿದೆಯಲ್ಲ, ಇದು ನೀವೆಲ್ಲ ಶಾಸ್ತ್ರದಲ್ಲಿ ಕೇಳುವ ಅಶ್ವಿನಿ ಅಲ್ಲ, ಅದು ಅಪ್ರಾಕೃತವಾದ ಭಗವಂತನ ರೂಪ. ಅದೇನದು? ಅಶ್ವಿನಿಯ ಒಳಗೆ ಅಶ್ವಿನಿಯಾಗಿ ಸ್ವಯಂ ಭಗವಂತ ಇದ್ದಾನೆ. ಬ್ರಹ್ಮನ ಒಳಗೆ ಬ್ರಹ್ಮನಾಗಿ ಬ್ರಹ್ಮ ಮಾಡುವ ಎಲ್ಲ ಕೆಲಸವನ್ನು ತಾನೇ ಮಾಡಿ ಬ್ರಹ್ಮನಿಂದ ಮಾಡಿಸಿ ಕೀರ್ತಿಯನ್ನು ಬ್ರಹ್ಮನಿಗೆ ಕೊಟ್ಟು ಅವನಿಗೆ ಅನುಗ್ರಹ ಮಾಡ್ತಾ ಇದ್ದಾನೆ. ಅದೇ ಬ್ರಹ್ಮ ನಾರಾಯಣ ಶಿವಶ್ಚ ನಾರಾಯಣ. ಒಂದು ಪ್ರಸಂಗ, ಅತ್ರಿ ಋಷಿಗಳು ಭಗವಂತನನ್ನ ಕುರಿತು ತಪಸ್ಸು ಮಾಡಿದ್ದಾರೆ.
ದರ್ಶನ ಕೊಡುವ ಕಾಲ ಬಂದಾಗ ಭಗವಂತ ಅವರ ಮುಂದೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ರೂಪದಿಂದ ಬಂದು ನಿಂತ. ಅತ್ರಿ ಋಷಿಗಳಿಗೆ ಯೋಚನೆ ಆಗೋಯ್ತು, ಅಲ್ಲ ನಾ ಕರೆದದ್ದು ಒಬ್ಬನ್ನ, ನೀವು ಬಂದವರು ಮೂರು ಜನ, ಯಾಕೆ ಬಂದ್ರಿ? ಏಕೋಮಯೇಹ ವಿಬುಧ ಪ್ರಧಾನ ಚಿತ್ತೀಕೃತ. ನಾನು ನನ್ನ ಮನಸ್ಸಿನಲ್ಲಿ ಯಾರು ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯವನ್ನು ಮಾಡ್ತಾ ಇದ್ದಾನೆ ಅಂತಹ ಒಬ್ಬ ಸರ್ವೋತ್ತಮನಾದ ದೇವತೆ ನನ್ನ ಕಣ್ಣಿಗೆ ಗೋಚರನಾಗಲಿ ಅಂತ ನಾನು ಒಬ್ಬನ್ ಕರೆದ್ರೆ ನೀವು ಮೂರು ಜನ ಬಂದ್ರಲ್ಲ, ಏನು ಒಬ್ರಿಗೆ ಎರಡು ಫ್ರೀಯಾ ಹೇಗೆ? ನಾ ಕರೆದದ್ದು ಒಬ್ಬನ್ನ, ನೀವು ಬಂದಿರೋದು ಮೂರು ಜನ. ಅದಕ್ಕೆ ಆ ಮೂರು ಜನ ಹೇಳ್ತಾರೆ, ನಾವು ಮೂರು ಜನ ಬೇರೆ ಬೇರೆ ಅಲ್ಲ, ನಾವು ಮೂರು ಒಂದೇ. ಇದನ್ನ ನೋಡಿ ಕೆಲವರು ತಪ್ಪು ತಪ್ಪು ತಿಳ್ಕೊಂಡ್ಬಿಟ್ಟಿದ್ದಾರೆ. ಆಗ ಸ್ಪಷ್ಟ ಮಾಡಿ ಭಗವಂತ ಹೇಳ್ತಾನೆ, ಅತ್ರಿ, ಇಲ್ಲಿ ಕಾಣುವ ಬ್ರಹ್ಮ ಈತ ಸರಸ್ವತಿ ಪತಿ ಅಲ್ಲ, ಆ ಪತಿಯ ಒಳಗಿರುವ ಶ್ರೀಪತಿ ಇವನು, ಆ ಬ್ರಹ್ಮನ ಒಳಗಿರುವ ಪರಬ್ರಹ್ಮ ಇದು. ಈ ಶಿವ ಪಾರ್ವತಿ ಪತಿ ಅಲ್ಲ, ಶಿವನ ಒಳಗೆ ಶಿವನಂತೆ ಶಿವ ಮಾಡುವ ಕರ್ಮವನ್ನು ಮಾಡಲಿಕ್ಕೆ ಇರುವ ಭಗವಂತನ ಶಿವನ ರೂಪ ಎಲ್ಲರ ಒಳಗೆ ತಾನಿಪ್ಪ. ಅದು ಹೇಗೆ? ಅವರಂತೆ ತದಾಕಾರ ತದ್ಭಿನ್ನ ತದ್ವಾಚ್ಯನಾಗಿ ಭಗವಂತ ಇದ್ದಾನಲ್ಲ, ಆ ರೂಪ ನೋಡಿದು. ನೀನು ಅಶ್ವಿನಿ ದೇವತೆಗಳನ್ನು ನೋಡಿರ್ಬೋದು ಇಂದ್ರನಾಗಿದ್ದಾಗ, ರುದ್ರದೇವರನ್ನು ನೋಡಿರ್ಬೋದು, ಬ್ರಹ್ಮಾದಿ ದೇವತೆಗಳನ್ನು ನೋಡಿರ್ಬೋದು. ಇದು ನೋಡ್ತಾ ಇದೆಯಲ್ಲ ಅದೃಷ್ಟಪೂರ್ವಾಣಿ, ಈ ಅಪ್ರಾಕೃತವಾದ ಅವರ ಒಳಗಿರುವ ನನ್ನ ವಿಶ್ವತೋ ವ್ಯಾಪ್ತವಾದ ರೂಪವನ್ನು ನೀನು ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಪಶ್ಯ ಆದಿತ್ಯಾನ್ ವಸೂನ್ ರುದ್ರಾನ್ ಅಶ್ವಿನೌ ಮರುತಸ್ತತ ಬಹುನ್ಯದೃಷ್ಟಪೂರ್ವಾಣಿ ಪಶ್ಯ ಆಶ್ಚರ್ಯಾಣಿ ಭಾರತ. ನಿಜವಾಗಿ ಆಶ್ಚರ್ಯ ಅಂದರೆ ನನ್ನ ನೋಡು, ನನ್ನ ರೂಪಗಳೇ ಆಶ್ಚರ್ಯಕರವಾದದ್ದು. ಅಹಿ ಕಸ್ತಂ ಜಗತ್ಕೃತ್ಸ್ನಂ ಪಶ್ಯಾದ್ಯ ಸಚರಾಚರಂ ಮಮ ದೇಹೇ ಗುಡಾಕೇಶ ಯಚ್ಚಾನ್ಯದ್ರಷ್ಟುಮಿಚ್ಛಸಿ ನತು ಮಾಂ ಶಕ್ಯಸೇ ದ್ರಷ್ಟುಂ ಅನೇನೈವ ಸಚಕ್ಷುಷ ದಿವ್ಯಂ ದದಾಮಿ ತೇ ಚಕ್ಷುಃ ಪಶ್ಯ ಮೇ ಯೋಗಮೈಶ್ವರಂ. ಅರ್ಜುನ, ಈಗ ನನ್ನ ದೇಹದ ಒಳಗೆ ಚೇತನಾತ್ಮಕವಾದ ಸಮಸ್ತ ಪ್ರಪಂಚ ಹೇಗೆ ಇದೆ, ಅದರ ಒಳಗೆ ನಾ ಹೇಗಿದ್ದೇನೆ, ನನ್ನೊಳಗೆ ಅವುಗಳನ್ನು ಹೇಗೆ ಧಾರಣೆ ಮಾಡಿದ್ದೇನೆ, ನಿಂಗೆ ಈ ಮ್ಯಾಜಿಕ್ ತೋರಿಸ್ತೇನೆ ನೋಡು, ಅದನ್ನು ನೋಡು, ಇದನ್ನು ನೋಡು ಅಂತಾನೇ ಇದ್ದಾನೆ. ಇವನಿಗೇನೂ ಕಾಣಿಸ್ತಾನೇ ಇಲ್ಲ. ಇವನು ಕಕ್ಕಾಬಿಕ್ಕ ಹೀಗೆ ಹಾಗೆ ಎಲ್ಲಿ ಏನು ಕಾಣ್ತಿಲ್ಲ.
ಕೃಷ್ಣ ಅಂದ, ನಂದು ರೂಪ ನಿತ್ಯ ನೂತನವಾದದ್ದು, ನಿತ್ಯ ನೂತನವಾದ ಪರಮೈಶ್ವರ್ಯವಾದ ಈ ರೂಪವನ್ನು ನಿಂದಿ ಓಲ್ಡ್ ಕಣ್ಣಿಂದ ನೋಡ್ಲಿಕ್ಕೆ ಆಗೋಲ್ಲ. ನನ್ನ ರೂಪಕ್ಕೂ ನಿನ್ನ ಕಣ್ಗೂ ಸರಿ ಹೋಗೋಲ್ಲ. ನಿನ್ನ ಕಣ್ಣು ಚರ್ಮದ ಕಣ್ಣು, ನನ್ನ ದೇಹ ಚರ್ಮದ ಕಣ್ಣು ಕಾಣುವ ದೇಹ ನನ್ನ ಹತ್ರ ಇಲ್ಲ. ನಂದು ಅಪ್ರಾಕೃತವಾದ ದೇಹ, ಇದನ್ನು ನೋಡಬೇಕಾದ್ರೆ ಕಣ್ಣು ಸ್ಪೆಷಲ್ ಬೇಕು. ದಾಸರು ಲಕ್ಷ್ಮಿಯಲ್ಲಿ ಪ್ರಾರ್ಥನೆ ಮಾಡ್ತಾರೆ, ಹೊಸ ಕಣ್ಣು ಎನಗೆ ಹಚ್ಚಲಿಬೇಕು ಜಗದಂಬ ವಸುದೇವ ಸುತನ ಕಾಂಬುವುದಕ್ಕೆ. ನಮ್ಗೀಗೇನು ಕಣ್ಣಿದೆ, ಈ ಕಣ್ಣಿಂದ ನಾವು ದೇವರನ್ನು ನೋಡ್ಲಿಕ್ಕಾಗಲ್ಲ. ದೇವರ ಅಧಿಷ್ಠಾನದಿಂದ ಯುಕ್ತವಾದ ಪ್ರತಿಮೆಗಳಲ್ಲಿ ದೇವರನ್ನು ಕಾಣುವ ಪ್ರಯತ್ನ ಮಾಡಬಹುದೇ ವಿನಃ ಕೃಷ್ಣನ್ ಮುಂದೆ ನಿಂತು ಒಳಗೆ ಕೃಷ್ಣ ಸನ್ನಿಹಿತನಾಗಿದ್ದಾನೆ. ಯಾವ ಕೃಷ್ಣ? ಭಾಗವತ ಪ್ರತಿಪಾದ್ಯನಾದ ಕೃಷ್ಣ, ಅರ್ಜುನನಿಗೆ ಭಗವದ್ಗೀತೆಯನ್ನು ಜ್ಞಾನ ತಂದುಕೊಟ್ಟ ಕೃಷ್ಣ. ಆ ಏನೆಲ್ಲ ನೀವು ಕಥೆ ಕೇಳಿದ್ದೀರಿ, ಆ ಕೃಷ್ಣನ ಚಿಂತನೆಯನ್ನು ಈ ಕೃಷ್ಣನ್ ನೋಡುವಾಗ ಬರಬೇಕೇ ವಿನಃ ನಮ್ಮ ಈ ಕಣ್ಣಿದೆಯಲ್ಲ, ಈ ಕಣ್ಣಿನಿಂದ ದೇವರು ನೋಡ್ಲಿಕ್ಕಾಗೋಲ್ಲ. ಯಾಕಾಗಲ್ಲ ಆಚಾರ್ಯ? ಏನೋ ಟ್ರೈ ಮಾಡಿದ್ರೆ ಆಗ್ಬೋದಾ? ಆಗೋದೇ ಇಲ್ಲ ರೀ. ಯಾಕಂದರೆ TV ನೋಡಿರೋದ್ರಿಂದ ಇದು ದೇವರು ನೋಡ್ಲಿಕ್ಕಾಗೋಲ್ಲ. ಟಿ ಅಂದರೆ ತತ್ವ, ವಿ ಅಂದರೆ ವಿರುದ್ಧ. ತತ್ವ ವಿರುದ್ಧವಾದ ಎಲ್ಲವನ್ನು ನೋಡಬಾರದೆಲ್ಲ ಈ ಕಣ್ಣು ನೋಡಿ ಮೈಲಿಗೆ ಆಗ ಹೋಗ್ಬಿಟ್ಟಿದೆ. ನೀವು ನೋಡಿ, ಈ ಪುಟ್ಟ ಪುಟ್ಟ ಮಕ್ಕಳಿರುತ್ತಲ್ಲ, ಸಣ್ಣದು, ಅವು 1 ವರ್ಷ 6 ತಿಂಗಳು ಮಕ್ಕಳು, ಏನು ನೋಡಿದ್ರೂ ಕಣ್ಣರಳಿಸುತ್ತೆ. ಸರೋವರದ ಹತ್ರ ಪುಟ್ಟ ಮಕ್ಕಳನ್ನ ಕರ್ಕೊಂಡು ಬಂದ್ಬಿಟ್ರೆ ಅವರ ಅಪ್ಪಂಗೆ ತೋರಿಸುತ್ತೆ, ನೀರು ನೋಡು, ನೀರು ನೋಡು, ಮೀನು ನೋಡು, ಮೀನು ನೋಡು. ಅದು ಆಶ್ಚರ್ಯದಿಂದ ನೋಡುತ್ತೆ, ಹೊಸದಾಗಿ ನೋಡುತ್ತೆ. ನಮಗೆಲ್ಲ ಹಳೆಯದು. ನಾವು ಯಾರು ದೊಡ್ಡವ್ರಿಗೆ ಮೀನು ನೋಡಿ, ನೀರು ನೋಡಿ, ಆಮೆ ನೋಡಿ, ನಮಗೇನು ಆಶ್ಚರ್ಯ ಇಲ್ಲ. ಆ ಮಗುವಿಗೆಲ್ಲ ಆಶ್ಚರ್ಯ. ನಮಗೆ ದೇವರನ್ನ ಯಾಕೆ ನೋಡೋಕ್ಕಾಗ್ತಿಲ್ಲ ಅಂದರೆ, ನೋಡಬಾರ್ದೆಲ್ಲ ಈ ಕಣ್ಣು ನೋಡಿಬಿದೆ, ನೋಡಬೇಕಾದ್ದನ್ನು ನೋಡಲಿಲ್ಲ. ನೋಡಬೇಕಾದ್ದನ್ನು ನೋಡಬೇಕಾದ್ರೆ ದೇವರು ಕೊಡಬೇಕಾದ ಕೊಟ್ಟರೆ ದೇವರು ನೋಡ್ಬೋದು. ದೇವರನ್ನು ನೋಡಿ ಅನುಭವಿಸಬೇಕಾದ್ರೆ ಕೃಷ್ಣ ಹೇಳ್ತಾನೆ, ಈ ಹಳೆ ಕಣ್ಣಿಂದ ನನ್ನ ನೋಡ್ಲಿಕ್ಕೆ ಆಗೋಲ್ಲಪ್ಪ, ನಿನ್ನ ಲೌಕಿಕವಾದ ಕಣ್ಣುಗಳು ಅದೊಂದ ನಿನಗೆ ಲೋಕವಿಲಕ್ಷಣವಾದಂತಹ ಈಶ್ವರನನ್ನು ಕಾಣಲಿಕ್ಕೆ ಯೋಗ್ಯವಾದಂತಹ ದಿವ್ಯ ಚಕ್ಷು, ದಿವ್ಯ ಅಂದರೆ ದಿವು ಸಂಬಂಧಿಯಾದದ್ದು, ದೇವತೆಗಳ ಸಂಬಂಧಿಯಾದ ಕಣ್ಣು ನಿನಗೆ ಕೊಡ್ತೇನೆ, ಆದರೆ ಮಾತ್ರ ನೀನು ನನ್ನ ಈ ಅದ್ಭುತವಾದ ರೂಪವನ್ನು ನೋಡಬಹುದು ಅಂತ ಹೇಳೋದನ್ನು ಇದನ್ನು ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾ ಅವನು ರೋಮಾಂಚಿತನಾಗಿಬಿಟ್ಟಿದ್ದಾನೆ. ಯಾರು ಹೇಳ್ತಿರೋನು, ನೋಡೋದು ಅರ್ಜುನ, ತೋರಿಸೋದು ಕೃಷ್ಣ, ಇವನು ಎಕ್ಸೈಟ್ ಆಗ್ತಾ ಇದ್ದಾನೆ. ಯಾರೋ ಹೊಡಿತಿರ್ತಾರೆ, ಇನ್ಯಾರೋ ಗೆಲ್ತಿರ್ತಾರೆ, ಇನ್ಯಾರೋ ಕಪ್ ತಗೊಳ್ತಿರ್ತಾನೆ, ಮನ್ ಕೂತವನು, ಯಾಕಂದ್ರೆ ಅಟ್ಟ ಅನುಭವಿಸ್ತಿರ್ತಾನೆ, ಅವನಷ್ಟು ಖುಷಿ ಪಡ್ತಿರ್ತಾನಲ್ಲ. ಹಾಗಿಲ್ ಸಂಜಯ ಏವ ಮುಕ್ತ್ವಾ ತಥೋ ರಾಜನ್ ಮಹಾಯೋಗೇಶ್ವರೋ ಹರಿ ದರ್ಶಯಾಮಾಸ ಪಾರ್ಥಾಯ ಪರಮಂ ರೂಪಮೈಶ್ವರಂ. ಹೀಗೆ ಹೇಳ್ತಾ, ಹೇ ರಾಜ ಧೃತರಾಷ್ಟ್ರ, ಮಹಾಯೋಗ ಐಶ್ವರ್ಯನಾದ ಶ್ರೀಕೃಷ್ಣ ಈ ಪ್ರಕಾರವಾಗಿ ಅರ್ಜುನನಿಗೆ ಹೇಳಿ ತನ್ನ ವೈಭವಯುಕ್ತವಾದ ತನ್ನ ರೂಪವನ್ನು ತೋರಿಸ್ಲಿಕ್ಕೆ ಶುರು ಮಾಡ್ತಾ ಇದ್ದಾನೆ. ನೋಡಿ, ಇವನು ಇಷ್ಟು ಹೇಳಬೇಕಾದ್ರೆ ಇವನ್ ನೋಡದೆ ಹೇಳಲಿಕ್ಕೆ ಹೇಗೆ ಸಾಧ್ಯ ರೀ? ಯಾರು? ಸಂಜಯ. ಕೃಷ್ಣ ಅರ್ಜುನನಿಗೆ ಅನುಗ್ರಹ ಮಾಡಿದರೆ ಮತ್ತೊಬ್ಬ ಕೃಷ್ಣ, ಯಾರ ಕೃಷ್ಣ? ಎರಡನೇ ಇನ್ನೊಬ್ಬ ಕೃಷ್ಣ ವಾಸಿಷ್ಠ ಕೃಷ್ಣ, ಅವರು ಸಂಜಯನಿಗೆ ಅನುಗ್ರಹ ಮಾಡಿದ್ದಾರೆ. ಕೃಷ್ಣ ಅರ್ಜುನನಿಗೆ ಹೇಳ್ದ, ನನ್ನ ರೂಪವನ್ನು ನೋಡು ಅಂದ, ಎದುರಿಗೆ ತೋರಿಸ್ದ. ವೇದವ್ಯಾಸ ದೇವರು ಹೇಳಿದ್ರು, ಅಲ್ಲಿ ಏನು ತೋರಿಸ್ತಾರೋ ನೀ ಕಣ್ಣು ಮುಚ್ಕೊಂಡ್ರೆ ನಿಂಗಿಲ್ಲೇ ಕಾಣತ್ತೆ. ಅರ್ಥ ಏನು ಗೊತ್ತಾ? ಇದ್ದಲ್ಲೇ ದೇವರು ನಮ್ಮನ್ನು ಉದ್ಧಾರ ಮಾಡಬೇಕು ಅಂತ ಮನಸ್ಸು ಮಾಡಿದ್ರೆ ಅಲ್ಲೇ ಮಾಡ್ತಾನೆ. ನೀವಿದ್ದ ಕಡೆನೇ ನಿಮಗೆ ಜ್ಞಾನ ಕೊಡಿಸ್ತಾನೆ, ಇದ್ದ ಕಡೆನೇ ದೇವರ ಅನುಗ್ರಹ ಮಾಡ್ತಾನೆ ನಿಮಗೆ. ನೀವೆಲ್ಲಿ ಹೋಗೋದು ಬೇಕಿಲ್ಲ. ಶಬರಿಗೆ ಇದ್ದ ಕಡೆಗೆ ಬಂದು ರಾಮ ಅನುಗ್ರಹ ಮಾಡಿದ. ನಾವು ಸುಮ್ಮನೆ ಅಲ್ದಲ್ದು ಅಲಿತೀವಿ, ಅಲ್ಲಿದ್ದಾನ ದೇವರು, ಇಲ್ಲಿದ್ದಾನ, ಎಲ್ಲೋದ್ರೂ ನಮಗೇನೋ ದೇವ್ರು ನಮ್ಮ ಮೇಲೆ ದೇವ್ರ ಕಣ್ಣೇ ಹಾಕ್ತಾ ಇಲ್ಲ ಆಚಾರ್ಯ, ದೇವ್ರ ಕಣ್ಣು ನಮ್ಮ ಮೇಲಿಲ್ಲ, ದೇವರ ದೃಷ್ಟಿ ನಮ್ಮ ಮೇಲಿಲ್ಲ, ಹಾಗೇನಿಲ್ಲ ರೀ.